Welcome back to my channel. ಸ್ನೇಹಿತರೆ, ಈ ದಿನ ಮಹಾಕಾಳಿಯ ಮೂಲ ಮಂತ್ರ ಯಾವುದೇ ನಿಯಮವಿಲ್ಲದೆ ಯಾವ ರೀತಿ ಪಠಣ ಮಾಡೋದು, ಆ ಮಂತ್ರವನ್ನು ಜಪಿಸಿದ ಮೇಲೆ ನಮಗೆ ಏನೆಲ್ಲ ಲಾಭಗಳು ಸಿಗುತ್ತೆ, ಏನೆಲ್ಲ ನಮ್ಮ ಜೀವನದಲ್ಲಿ ಧೈರ್ಯಗಳು ಅನ್ನೋದು ಬರುತ್ತೆ ಅನ್ನೋದು ಇದರಲ್ಲೇ ತಿಳ್ಕೊಳ್ಳೋಣ. ಮಹಾಕಾಳಿ ಅಂದ್ರೇ ನಮಗೆ ಸ್ವಲ್ಪ ಭಯ ಆಗುತ್ತೆ, ಅಂದರೆ ಆ ರುದ್ರಾವತಾರ ತಾಳಿರ್ತಾಳೆ ಅಂತಂದ್ಬಿಟ್ಟು ಭಯ. ಆದರೆ ತಾಯಿ ತುಂಬ ಮಮತೆಯಿಂದ ನಮ್ಮನ್ನು ಪ್ರೀತಿಯಿಂದ ತಾಯಿಯ ಮಕ್ಕಳಂತೆ ಸ್ವೀಕರಿಸ್ತಾಳೆ ಸ್ನೇಹಿತರೆ. ಇದನ್ನು ನಾವು ನೆನಪಲ್ಲಿ ಇಟ್ಕೊಳ್ಳೋಣ. ಯಾವಾಗ್ಲೂ ಕಷ್ಟಗಳು ಅಂತ ಬಂದಾಗ ಗೊತ್ತಿರಲ್ಲ ನಮಗೆ ಯಾವ ಮಾರ್ಗದಲ್ಲಿ ಹೋದರೆ ನಮಗೆ ನಾವು ಅದರಿಂದ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳ್ಬಹುದು ಅಂತ. ಯಾಕಂದರೆ ಮೈಂಡೆಲ್ಲ ಒಂಥರ ಬ್ಲ್ಯಾಂಕ್ ಆಗಿಬಿಟ್ಟಿರುತ್ತೆ, ಯೋಚನೆ ಮಾಡುವ ಶಕ್ತಿ ಇರೋದಿಲ್ಲ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಓಂ ಶ್ರೀ ವಾರಾಹಿಯಮ್ಮ, ನನಗೆ ಒಳ್ಳೆಯದು ಮಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಆ ತಾಯಿಯಲ್ಲಿ ನೀವು ನಂಬಿಕೆ ಇಟ್ಟಿರೋದ್ರಿಂದ ನಿಮಗೆ ಎಲ್ಲವೂ ಒಳ್ಳೆಯದಾಗಿದೆ ಮೇಡಮ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಒಂದು ಕಷ್ಟ ಅಂತ ಬಂದಾಗ ನಾವು ದೇವರನ್ನೇ ಸ್ಮರಿಸೋದು. ಈ ಮಂತ್ರನ ಅಂದರೆ ಮಹಾಕಾಳಿಯ ಮೂಲ ಮಂತ್ರ, ಇದನ್ನು ಪಠಣೆ ಮಾಡೋದಕ್ಕೆ ಯಾವುದೇ ನಿಯಮ ಇಲ್ಲ. ನೀವು ಯಾವ ಸಮಯದಲ್ಲಾದ್ರೂ, ಆದರೆ ನಿಯಮ ಇಲ್ಲ ಅಂದರೆ ನಂಬಿಕೆ ಮಾತ್ರ ಇರಲೇಬೇಕು. ನಂಬಿಕೆ, ಶ್ರದ್ಧಾ, ಭಕ್ತಿ ಈ ಮೂರು ಇದ್ದರೆ ತಪ್ಪದೆ ನೀವು ಏನು ಬೇಕಾದರೂ ಗಳಿಸ್ಕೊಳ್ಬಹುದು ಸ್ನೇಹಿತರೆ. ಮೊದಲಿಗೆ ಧೈರ್ಯ ಹಾಗೂ ಆತ್ಮಸ್ಥೈರ್ಯ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯವಾದ ಒಂದು ಆಯುಧ ಅಂತಲೇ ಹೇಳ್ಬಹುದು. ನಮಗೆ ಏನೇ ಕಷ್ಟಗಳು ಅಂತ ಬಂದಾಗ ಆತ್ಮಸ್ಥೈರ್ಯ ಅನ್ನೋದು ಇದ್ದರೆ ನಿಜವಾಗ್ಲೂ ಏನು ಬೇಕಾದರೂ ನಾವು ಗೆಲ್ಲಬಹುದು. ಅದಕ್ಕೋಸ್ಕರ ಪ್ರತಿನಿತ್ಯ ಸ್ನೇಹಿತರೆ, ನೀವು ನಿಮ್ಮ ಕೈಯಲ್ಲಿ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಈ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ತುಂಬ ಜನ ಹೆಣ್ಮಕ್ಳು ಮನೆಯಲ್ಲೇ ಮನೆಯ ಸದಸ್ಯರಿಂದನೇ ಕಿರುಕುಳಕ್ಕೆ ಒಳಗಾಗಿರ್ತಾರೆ. ಆದರೆ ಹೊರಗಿನ ಪ್ರಪಂಚಕ್ಕೆ ತುಂಬ ಚೆನ್ನಾಗಿರುವ ರೀತಿಯಲ್ಲೇ ಒಂಥರ ಏನು ನಾಟಕ ಆಡುವ ರೀತಿಯಲ್ಲೇ ಏನು ಮಾಡೋದಕ್ಕಾಗೋದಿಲ್ಲ. ಅಂದರೆ ನಾವು ಭಯಪಟ್ಕೊಂಡು ಜೀವನ ಮಾಡ್ತಾ ಇರ್ತೀವಿ, ಹೇಳೋದಕ್ಕಾಗೋದಿಲ್ಲ. ಆ ಕಷ್ಟಗಳನ್ನು ಬೇರೆಯವ್ರ ಹತ್ರ ಶೇರ್ ಮಾಡಿದ್ರೆ ಮತ್ತೆ ಮನೆಯಲ್ಲಿ ಜಗಳ ಜಾಸ್ತಿ ಆಗೋದು, ಇನ್ನೂ ಕಿರಿಕಿರಿ ಜಾಸ್ತಿ ಆಗೋದು. ಅದು ನೀವು ಮನೆಯಲ್ಲೇ ಆಗಿರಬಹುದು, ಸೊಸೈಟಿಯಲ್ಲೇ ಆಗಿರಬಹುದು, ನೀವು ಕೆಲಸಕ್ಕೆ ಹೋಗುವ ಜಾಗದಲ್ಲೇ ಆಗಿರಬಹುದು, ಅದು ಹೆಣ್ಮಕ್ಳಿಗಾದರೂ ಅಥವಾ ಗಂಡು ಮಕ್ಳಿಗಾದರೂ ಯಾರಿಗೇ ಆಗಿರಬಹುದು. ಏನೇ ಒಂದು ರೀತಿಯಲ್ಲಿ ತೊಂದರೆಗಳು ಅಂತ ಬಂದಾಗ ನಿಮಗೆ ಈ ಮಂತ್ರನ ಜಪ ಮಾಡಿ ಸ್ನೇಹಿತರೆ. ನಿಂತ ಜಾಗದಲ್ಲೇ ತುಂಬ ಜನಕ್ಕೆ ಈಗಿನ ಒಂದು ಸ್ಥಿತಿಯಲ್ಲಿ ನಮಗೆ ಎಲ್ಲ ರೀತಿಯಲ್ಲೂ ಯಾವುದು ಸಂತೋಷ ಬಂದ್ರೂ ತಡ್ಕೊಳ್ಳೋದಕ್ಕಾಗಲ್ಲ, ಕಷ್ಟ ಬಂದ್ರೂ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಅದನ್ನ ಎರಡನ್ನೂ ಸಮಾನಾಂತರವಾಗಿ ನಾವು ತಗೊಂಡ್ರೆ ನಮ್ಮ ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡಬಹುದು. ಆ ಸಾಧನೆ ಮಾಡೋದಕ್ಕೆ ಮಹಾಕಾಳಿಯ ಮಂತ್ರಗಳು ತುಂಬ ಸಹಾಯ ಮಾಡುತ್ತೆ. ತಪ್ಪದೆ ನೀವು ಈ ಮಂತ್ರ ಜಪ ಮಾಡಿ ನೋಡಿ, ನೀವು ಏನು ಕೇಳ್ಕೊಳ್ತೀರೋ ಅದು ದುಪ್ಪಟ್ಟಾಗಿ ನಿಮಗೆ ಸಿಗುತ್ತೆ. ಯಾವಾಗಲೂ ಅಷ್ಟೇ, ಅದಕ್ಕೆ ಸಕಾರಾತ್ಮಕವಾಗಿ ಯೋಚನೆ ಮಾಡಿ. ನಿಮಗೆ ಹಣ ಬೇಕು ಅಥವಾ ನಿಮ್ಮ ತೊಂದರೆಗಳು ತೀರಬೇಕು, ಇನ್ನಷ್ಟು ಸಮೃದ್ಧಿ ಕಾಣಬೇಕು, ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗಬೇಕು, ಏನೇ ಆಗಿರಬಹುದು, ಈ ಮಂತ್ರಗಳನ್ನು ಮನಸ್ಸಲ್ಲೇ ನೀವು ಕೇಳ್ಕೊಳ್ತಾ ಮಹಾಕಾಳಿಯ ಮೂಲ ಮಂತ್ರವನ್ನು ಪಠಣೆ ಮಾಡಿ ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅನ್ನೋದು ನೀವೇ ಅದನ್ನು ಅರ್ಥ ಮಾಡಿಕೊಳ್ಬಹುದು. ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. ತುಂಬ ಸುಲಭವಾಗಿದೆ. ಎಲ್ರಿಗೂ ಈ ಒಂದು ಮಂತ್ರವನ್ನು ಪಠಣೆ ಮಾಡೋದಕ್ಕೆ ತುಂಬ ಸುಲಭವಾಗಿರುತ್ತೆ. ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.